ಆದ್ಮೇಲೆ ಇವತ್ತು ನಾವು ನಂಜನಗೂಡು ತಾಲೂಕು ಗುಂಡ್ಲುಪೇಟೆ ರಸ್ತೆಯಲ್ಲಿರುವ ಸಿಂಧುವಳ್ಳಿ ಗ್ರಾಮದ ತೋಟಕ್ಕೆ ಬಂದಿದ್ದೀವಿ. ಇದು ಇವಾಗ ಹೊಸದಾಗಿ ಶುರು ಮಾಡ್ತಾ ಇದ್ದೀವಿ. ಇದು ಯಾವ ರೀತಿ ಇದೆ ಅಂತ ನೀವೊಂದು ವ್ಯೂ ನೋಡ್ಬೋದು. ಇಲ್ಲೆಲ್ಲ ಸುತ್ತಮುತ್ತ ಸ್ವಲ್ಪ ಮರ ಕಾಡು, ನೆಲ ಎಲ್ಲ ಸುಮಾರು ಕಲ್ಲು. ಅಂದರೆ ನಮ್ಮ ನಮ್ಮ ತಿಪಟೂರು ತುರುವೇಕೆರೆ ತಾಲೂಕಿನಲ್ಲಿ ನಾವು ತೇಜೋಮಯ ತೋಟ ಮಾಡಿದ್ವಲ್ಲ, ಅಲ್ಲಿ ಅಷ್ಟು ಕಲ್ಲಿಲ್ಲದಿದ್ರು ಇಲ್ಲಿ ಸುಮಾರಾಗಿ ಕಲ್ಲು ಚೆನ್ನಾಗಿದೆ. ಒಳ್ಳೆ ನುಜ್ಜುಗಲ್ಲು ಮಣ್ಣು, ಕೆಂಪು ಮಣ್ಣು, ಕಲ್ಲು ತುಂಬ ಚೆನ್ನಾಗಿದೆ. ಈಗ ನಾವು ತೋಟಕ್ಕೆ ಇವತ್ತು ಇಲ್ಲಿ ಎಂಟ್ರಿ ಆಗಿದ್ದೇವೆ. ತೋಟಕ್ಕೆ ಇಲ್ಲಿ ವಿಶಾಲವಾಗಿ ರಸ್ತೆಯನ್ನು ಮೊದಲೇ ಒಂದು ಪ್ಲ್ಯಾನ್ ಮಾಡಿ ಇಲ್ಲಿ ಬಿಟ್ಟಿದ್ದಾರೆ. ರಸ್ತೆ ತುಂಬ ಚೆನ್ನಾಗಿದೆ. ಮೈನ್ ರೋಡು ತಾರ್ ರೋಡಿಂದ ಒಂದು ಒಂದು ಇಪ್ಪತ್ತೈದು ಮೀಟರ್ ಒಳಗಡೆ ಇದೆ ಇದು ಗೇಟು. ಈಗ ನಮ್ಮೆಲ್ಲ ಕೆಲಸಗಾರರೆಲ್ಲ ಬಂದು ಪೈಪ್ ಲೈನು ಮತ್ತು ಸಾಮಾನುಗಳೆಲ್ಲ ಎಲ್ಲ ಇಳಿಸ್ಕೊಳ್ತಾ ಇದ್ದಾರೆ. ಎಲ್ಲ ಅವ್ರವ್ರ ಕೆಲಸದಲ್ಲಿ ಅವರವರು ನಿರಂತರ ಆಗಿದ್ದಾರೆ. ಹಾಗೆ ಒಂದು ಮನೆಯನ್ನು ಇಲ್ಲಿ ಕಟ್ಕೊಂಡಿದ್ದಾರೆ ವಾಸಕ್ಕೆ ಅಂತೇಳಿ. ಮೊದಲು ಇದು ತುಂಬ ಎಲ್ಲ ಖಾಲಿ ಜಾಗ ಆಗಿತ್ತು. ಈಗೆಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇದ್ದಾರೆ. ಟ್ರ್ಯಾಕ್ಟ್ರಲ್ಲಿ ಡ್ರಮ್ಗಳು ಒಂದೊಂದು ಈಗ ಸಾಮಾನು ಎಲ್ಲ ಹಾಕೊಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಈಗ ನಾವು ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆಗೆಲ್ಲ ಇಲ್ಲಿ ಜಾಗ ಮಾಡ್ತಾ ಇದ್ದಾರೆ. ಇದು ಒಂದು ಇಲ್ಲಿ ಸದ್ಯಕ್ಕೆ ಒಂದು ವೆರಂಡ ಥರ ಒಂದು ಜಾಗ ಇದೆ. ನಮ್ಮ ರಂಗಸ್ವಾಮಿಯವರು ಇದ್ದಾರೆ. ಸದ್ಯಕ್ಕೆ ಈಗ ತೋಟನ ಈಗ ಇವರೇ ನೋಡ್ಕೊಳ್ತಾ ಇರೋದು. ಅವರ ಇನ್ಚಾರ್ಜಲ್ಲಿ ಇನ್ನು ಮುಂದೆ ಏನು ಮಾಡಬೇಕು ಅಂತ ನಾನೆಲ್ಲ ತಿಳಿಸ್ತೇನೆ. ಹಾಗೆ ನಾವು ಎಲ್ಲಾದರೂ ಒಂದು ತೋಟ ಮಾಡಬೇಕಾದ್ರೆ ಮೊದಲು ಒಂದೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಈಗ ಗಿಡ ನೆಡೋಕ್ಕೆ ಮೊದಲು ಒಂದು ತಿಂಗಳು ಮೊದಲು ತಂದು ಗಿಡ ಇಟ್ಕೊಳ್ಬೇಕಂದಂಗೆ ಈಗ ನಾವು ಇಲ್ಲಿ ಪ್ರಾಧಾನ್ಯವಾಗಿ ಇಲ್ಲಿ ತೋಟದಲ್ಲಿ ಅಡಿಕೆ ಮತ್ತು ತೆಂಗನ್ನು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲಿ ಶೆಡ್ ಯಾವುದು ಇರಲಿಲ್ಲ, ಶೆಡ್ಡಲ್ಲಿ ಇಡೋಂಗಿಲ್ಲ ನೆರಳಲ್ಲಿ. ಆದರೆ ಸದ್ಯಕ್ಕೆ ಅವರು ನೀರು ಗೀರು ಇಟ್ಟು ಹಾಕೊಳ್ಳೋಕೆ ಮಾಡೋಕ್ಕೆ ಕಷ್ಟ ಆಗ್ತದೆ ಹೇಳಿ ಅವರ ಮನ ಸಮಾಧಾನಕ್ಕೆ ಇಲ್ಲಿ ಇಟ್ಟಿದ್ದೀವಿ. ನಾವು ಯಾವಾಗಲೂ ಓಪನ್ ಪ್ಲೇಸಲ್ಲಿ ಇಡೋದು. ಅಡಿಕೆ ಗಿಡನ ಮೊದಲೇ ತಂದು ಇಟ್ಟಿದ್ದೀವಿ. ತೆಂಗನ್ನು ನಾವು ಹೀಗೆ ಓಪನ್ ಪ್ಲೇಸಲ್ಲಿ ಇಟ್ಟಿದ್ದೀವಿ. ನೋಡಿ ತೆಂಗು ಹೇಗಿದೆ ಅಂತೇಳಿ, ಅದ್ಭುತವಾದ ತೆಂಗಿನ ಗಿಡಗಳು ಯಾವ ನುಕ್ಕಲ್ಲಿದೆ ನೋಡಿ. ಓಪನ್ ಪ್ಲೇಸಲ್ಲೇ ಇರ್ಬೇಕು ಯಾವಾಗಲೂ. ಗಿಡಗಳು ಓಪನ್ ಪ್ಲೇಸಲ್ಲಿ ಇದ್ದಾಗ ಅಲ್ಲಿ ಬದುಕಿ ಉಳಿದ್ರೆ ನಾವು ನಟ್ಟರೆ ಗ್ಯಾರಂಟಿ ಸಾಯೋದಿಲ್ಲ ಅಂತ. ನಾವು ಓಪನ್ ಪ್ಲೇಸಲ್ಲಿ ಗಿಡವನ್ನು ಇಟ್ಟು ಅದು ಬದುಕಿ ಉಳಿದ್ರೆ ಇನ್ನು ಯಾವುದೇ ಕಾರಣಕ್ಕೂ ಅದು ಸಾಯೋದಿಲ್ಲ ಅಂತ. ಗಿಡ ನೋಡಿ ಭಾಳ ಅದ್ಭುತವಾಗಿದೆ. ತೆಂಗಿನ ಗಿಡಕ್ಕೆ ಈಗ ರೇಟ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಈಗ ಎಲ್ಲರೂ ತೆಂಗಿನ ಗಿಡ ಬೇಕು ತೆಂಗಿನ ಗಿಡ ಬೇಕು ಅಂತಾರೆ. ನಮ್ಮಲ್ಲಿ ಈ ಥರ ತೆಂಗಿನ ಗಿಡಗಳು ನಿಮಗೆ ಯಾವಾಗ ಬೇಕಾದರೂ ನಮ್ಮಲ್ಲಿ ದೊರೀತದೆ, ತೊಂದರೆ ಏನಿಲ್ಲ, ಅದ್ಭುತವಾಗಿದೆ. ತೆಂಗಿನ ಗಿಡದ ಜೊತೆಗೆ ನಾವು ಯಾವಾಗಲೂ ಇಲ್ಲಿ ಉರುಳಿಯನ್ನು ಹಾಕಿರಬೇಕು, ಮತ್ತು ಒಂದು ಕಳೆಯನ್ನು ಹಾಕಿರಬೇಕು.
ಮೊದಲು ನಾವು ಈ ತೋಟವನ್ನು ಒಪ್ಕೊಳ್ಳುವಾಗ ಇಲ್ಲೆಲ್ಲ ಏನೇನು ಎದ್ದೋ ತದ್ದೋ ಹೇಗೆ ಹೇಗೋ ಆಗಿದ್ರು ಗಿಡಗಳೆಲ್ಲ ನೆಟ್ಟಿದ್ರು ಅವರು. ಅದ್ರದ್ದು ಚಿತ್ರವನ್ನು ನಿಮ್ಗೆ ಬೇಕಾದ್ರೆ ಅವರು ಹಿಂದಿನ ಇದ್ರ ತೋರಿಸ್ತಾರೆ. ಎದ್ದೋ ತದ್ದೋ ಹಾಕಿದ್ರು. ಈಗ ಇಲ್ಲಿ ಏನೇನು ಗಿಡಗಳಿತ್ತು ಅದೆಲ್ಲವನ್ನು ತೆಗೆಸ್ಬಿಟ್ಟು ನಾವು ನಾವು ಕೇಳ್ದವ್ರಿಗೆ, ಇದೊಂದು ಅದ್ಭುತವಾದ ತೋಟ ಬರಬೇಕಾ, ನಾವು ಇದನ್ನ ನಿಮಗೆ ಮಾಡಿಕೊಡ್ತೀವಿ, ಅದು ನಮ್ಮ ಜವಾಬ್ದಾರಿ. ಅದ್ರಲ್ಲಿ ನೆಟ್ಟಿರೋ ಗಿಡಗಳನ್ನೆಲ್ಲ ಯಾವ ಯಾವ ಗಿಡಗಳನ್ನ ಹೇಗೆ ಹೇಗೆ ಬೇಕೋ ಹಾಗೆಲ್ಲ ನೆಟ್ಕೊಂಡ್ಬಿಟ್ಟಿದ್ರು. ಇದೆಲ್ಲ ಕಂಪ್ಲೀಟಾಗಿ ಏನಾಗಿದೆ, ಈಗೆಲ್ಲ ಖಾಲಿ ಮಾಡಿಸ್ಬಿಟ್ಟಿದ್ವಿ. ಖಾಲಿ ಮಾಡಿಸಿ ಇದನ್ನ ಒಂದು ಮೂರು ಸ್ಟೇಜ್ ಥರ ಮಾಡಿದ್ವಿ. ಮೂರು ನಾಲ್ಕು ಸ್ಟೇಜ್ ಬರ್ತದೆ ಇದು. ಇದು ನೋಡಿ ತುಂಬ ಅದ್ಭುತವಾಗಿದೆ. ಪೂರ್ವಕ್ಕೆ ಇದು ಡೌನ್ ಆಗಿದೆ. ಈಗ ನಾವು ಮಾಡ್ತಾ ಇರೋಂಥ ತೋಟಗಳಲ್ಲೆಲ್ಲ ಒಂದು ಅದ್ಭುತವಾದ ತೋಟವಾಗಿ ಇದು ಹೊರಗಡೆ ಬರ್ತದೆ. ನೀವು ಗಮನಿಸಿ ಬೇಕಾದರೆ ಇದು ಪೂರ್ವಕ್ಕೆ ಡೌನ್ ಇದೆ, ಪಶ್ಚಿಮಕ್ಕೆ ಹೈಟ್ ಇದೆ, ಎಡಗಡೆ ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಬೋರ್ವೆಲ್ ಇದೆ. ಬೋರ್ವೆಲ್ಗೆ ಇವರು ಸುಮಾರು ಒಂದು ಮೂವತ್ತಡಿ ಮೂವತ್ತಡಿ ಮೂವತ್ತೈದು ಮೂವತ್ತೈದು ಅಡಿಯಲ್ಲಿ ನೀರಿನ ಟ್ಯಾಂಕನ್ನು ಸಂಗ್ರಹಿಸ್ಕೊಂಡಿದ್ದಾರೆ. ನೀರಿನ ಟ್ಯಾಂಕು ಇದಿದೆ. ಸುಮಾರು ಇದೊಂದು ಅಂದಾಜು ಒಂದು ಮೂವತ್ತಡಿ ಮೂವತ್ತಡಿ ಅಗಲದಲ್ಲಿ ಇಲ್ಲಿ ನೀರಿನ ಟ್ಯಾಂಕನ್ನು ನಿರ್ಮಾಣ ಮಾಡಿದ್ದಾರೆ. ಬೋರ್ ನೀರು ನೇರವಾಗಿ ಇಲ್ಲಿಗೆ ಬರಬೇಕು ಅಂದರೆ ನಾವು ಅವರು ಭಾಳ ವ್ಯವಸ್ಥಿತವಾಗಿ ಒಂದು ವರ್ಷ ಒಂದೂವರೆ ವರ್ಷ ಯೋಚನೆ ಮಾಡಿ ಅವರು ಇದನ್ನ ಕಾರ್ಯರೂಪಕ್ಕೆ ತಂದಿರೋದು. ನಾವು ಏನು ಫಾಲೋ ಮಾಡೋಕೆ ಹೇಳಿದ್ದೀವಿ, ಏನು ಹೇಳಿದೀವಿ ಅದೆಲ್ಲ ನಿಯಮಗಳನ್ನ ಅವರು ಅನುಸರಿಸ್ತಾ ಇದ್ದಾರೆ. ಬೋರಿಂದ ನೇರವಾಗಿ ಗಿಡಗಳು ಕೊಡಬಾರ್ದು ಅಂತೇಳಿ ಅದಕ್ಕೊಂದು ಕೃಷಿ ಹೊಂಡ ಥರ ಒಂದು ಮಾಡಿಕೊಂಡು ಇಲ್ಲಿಂದ ನೀರು ಇಟ್ಕೊಂಡು ಇಲ್ಲಿಂದ ಬೇರೆ ಮೋಟ್ರ್ ಇಟ್ಕೊಂಡು ನೀರು ಹಾಯಿಸ್ಕೊಳ್ಬೇಕು ಅಂತ ಒಂದು ಐಡಿಯಾ ಮಾಡಿ ಇದು ಮಾಡಿದ್ದಾರೆ. ಹಾಗೆ ಇಲ್ಲಿ ಇನ್ನೂ ಆ ಮಣ್ಣನ್ನು ತಂದು ಇಲ್ಲಿ ಎಲ್ಲ ಸ್ವಲ್ಪ ಗುಡ್ಡೆ ಹಾಕಿ ಇಟ್ಕೊಂಡಿದ್ದಾರೆ. ಹೀಗೆ ಈ ಜಮೀನು ಭಾಳ ಒಳ್ಳೆ ನುಜುರುಕಲ್ಲು ಜಮೀನು. ಯಾವುದೇ ಮಣ್ಣನ್ನು ನಾವು ಹಿಂಗೆ ತೆಗೆಯುವಾಗ ಮಣ್ಣಿನ ಜೊತೆಗೆ ಈ ಥರ ಪುಡಿ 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 ಕಲ್ಲು ಇರಬೇಕು. ಇದಕ್ಕೆ ನುಜುರುಗಲ್ಲು ಮಣ್ಣು ಅಂತ ಹೇಳ್ತಾರೆ. ಭಾಳ ಅದ್ಭುತವಾದ ಮಣ್ಣು. ಈ ಮಣ್ಣಲ್ಲಿ ಯಾವುದೇ ಒಂದು ಹಣ್ಣಾಗಲಿ ಗಿಡವಾಗಲಿ ಗುಂಡಿ ತೆಗೆದು ಕೆಲಸ ಮಾಡೋದೊಂದು ಸ್ವಲ್ಪ ಕಷ್ಟ ಅನ್ನಿಸ್ತದೆ ಅಷ್ಟೇ. ಆದರೆ ಇಲ್ಲಿ ಎಲ್ಲ ಥರದ ಹಣ್ಣು ತುಂಬ ಸ್ವೀಟ್ ಇರ್ತದೆ ಮತ್ತು ತುಂಬ ವೆಯ್ಟ್ ಇರ್ತದೆ. ಮತ್ತು ಇಲ್ಲಿ ಒಂದು ಸಲ ಗಿಡ ನಿಂತ್ಕೊಂಡ್ಮೇಲೆ ಆ ಗಿಡಕ್ಕೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಮಳೆ ನೀರು ಇಲ್ಲದಿದ್ರೂ ಬದುಕುಳಿತದೆ. ಅಂಥ ಒಂದು ಅದ್ಭುತವಾದ ಮಣ್ಣು. ತುಂಬ ಮಣ್ಣು ಭಾಳ ಚೆನ್ನಾಗಿದೆ. ಹಾಗೆ ಇಲ್ಲಿ ಭೂಮಿಯೆಲ್ಲ ರೆಡಿ ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಅದು ಬೇಲಿಯ ಪಕ್ಕದಲ್ಲಿ ಈಗ ಆಲ್ರೆಡಿ ಅವರು ಹಳೆಯದು ಸ್ವಲ್ಪ ಮಹಾಗನಿ ಮತ್ತು ತ್ಯಾಗವನ್ನು ಇಟ್ಕೊಂಡಿದ್ದಾರೆ. ತ್ಯಾಗದ ಬಗ್ಗೆ ನಾವು ಅವರಿಗೆ ವಿವರವಾಗಿ ಹೇಳಿದ ಮೇಲೆ ಅವ್ರು ಅದನ್ನ ತಗೊಳ್ಬೋದು ಅಂತ ಹೇಳಿದ್ದಾರೆ. ತ್ಯಾಗ ಒಂದು ಬಿಟ್ಟು ಬಾಕಿ ಇರೋದನ್ನೆಲ್ಲ ನಾವು ತೆಗೆದಾಕ್ಬಿಡ್ತೀವಿ. ಮತ್ತು ಇಲ್ಲಿ ಏನಾಗ್ತದೆ, ನಮ್ಮ ರೈತರು ಮಾಡುವಂಥ ಅನೇಕ ತಪ್ಪುಗಳೇನಪ್ಪ ಅಂದರೆ ಇಳಿಜಾರು ಮೂಲಕವಾಗಿ ನೇಗಿಲನ್ನು ಉಳೋದಿಗೆ ಇದು ಬಹಳ ತಪ್ಪಿನ ಉಳುಮೆ. ಯಾವಾಗ ಭೂಮಿ ಇಳಿಜಾರಿರ್ತದೆ ಆ ಕಡೆ ಮುಖವಾಗಿ ಇಳಬಾರ್ದು, ಅದಕ್ಕೆ ಅಡ್ಡವಾಗಿ ಉಳ್ಬೇಕು ಯಾವಾಗಲೂ. ಇಲ್ಲಿ ಎಲ್ಲ ತುಂಬ ತಪ್ಪು ತಪ್ಪು ಕೆಲಸ ನಡೆದಿದೆ, ಪಾಪ ತಿಳುವಳಿಕೆಗಳು ನಡೆದಿದೆ. ಅದನ್ನೆಲ್ಲ ಈಗ ನಾವು ಒಂದು ವ್ಯವಸ್ಥಿತವಾಗಿ ಮಾಡ್ತೇವೆ. ಇದು ಬೇಲಿ ಪಕ್ಕದಲ್ಲೆಲ್ಲ ಸಿಕ್ಕಾಪಟ್ಟೆ ಕಲ್ಲು ಗಿಲ್ಲು ಎಲ್ಲ ಇದೆ. ಇದೆಲ್ಲವನ್ನ ಕ್ಲೀನ್ ಮಾಡಿಕೊಂಡು ಇದನ್ನು ಇವತ್ತಿಂದ ಈಗ ಇಲ್ಲಿ ನಾವು ಕೆಲಸ ಶುರು ಮಾಡ್ತೇವೆ. ಉಳುಮೆಯಲ್ಲೂ ಅಷ್ಟೇ, ಯಾವಾಗಲೂ ಭೂಮಿ ಯಾವ ಕಡೆಗೆ ಇಳಿಜಾರಿದೆ ಅದಕ್ಕೆ ವಿರುದ್ಧವಾಗಿ ಅಡ್ಡವಾಗಿ ಉಳಬೇಕು. ಅದು ಬಿಟ್ಬಿಟ್ಟು ಭೂಮಿ ಹೇಗೆ ಹೇಗೆ ಮಾಡಿದ್ರೆ ಅಲ್ಲಿ ಕೃಷಿ ಹೊಂಡದಲ್ಲಿ ಅವ್ರು ತೆಗೆದಂಥ ಮಣ್ಣನ್ನು ಏನು ಮಾಡಿದ್ದಾರೆ, ಈ ರೀತಿ ಅವರು ತೆವರಿ ಥರ ಹಾಕೊಂಡಿದ್ದಾರೆ. ಇಲ್ಲಿ ಇದು ಇಲ್ಲಿ ಬಿಳಿ ಮಣ್ಣು, ಇದು ಕೃಷಿ ಹೊಂಡದ ಮಣ್ಣನ್ನು ಈ ರೀತಿ ತೆವರಿ ಹಾಕೊಂಡಿದ್ದಾರೆ. ಈ ರೀತಿ ಇವರು ಇಲ್ಲಿ ಒಂದು ನಾಲ್ಕು ಸ್ಟೆಪ್ಪನ್ನು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಬೇಲಿಯ ಪಕ್ಕದಲ್ಲಿ ಇಲ್ಲಿ ಇವಾಗ ನಮ್ಮ ಇಲ್ಲಿ ಜಟ್ರೋಪ ಬರ್ತದೆ. ನಾಲ್ಕು ಅಡಿಯಲ್ಲಿ ನಮಗೆ ಎಸ್ ಬಿ ಎಂ ಬರ್ತದೆ. ಎಸ್ ಬಿ ಎಂ ಬರೋ ಜಾಗದಲ್ಲಿ ಅವ್ರು ಏನು ಮಾಡಿದ್ದಾರೆ, ತ್ಯಾಗವನ್ನು ಹಾಕಿದ್ದಾರೆ. ಯಾವುದೋ ಒಂದು ತ್ಯಾಗ ಬಿಟ್ಕೊಂಡು ಬಾಕಿ ಇರೋದನ್ನೆಲ್ಲ ನಾವು ಇಲ್ಲ ತೆಗೆದು ಹೊಸದಾಗಿ ಇಲ್ಲಿ ಮಾಡಲಿಕ್ಕೆ ಶುರು ಮಾಡ್ತೀವಿ. ಎಲ್ಲ ನೋಡಿ, ಎಲ್ಲ ಉಳುಮೆನೇ, ಎಲ್ಲ ವಿರುದ್ಧವಾದ ಉಳುಮೆ ಇದು. ಇವಾಗ ಇದನ್ನ ಅಡ್ಡವಾಗಿ ಉಳುಮೆ ಮಾಡಿಸಿ ನಾವು ನಿಮಗೆ ಅದರ ಸ್ಟೇಜ್ ಬೈ ಸ್ಟೇಜು. ಮತ್ತು ನೋಡಿ, ಕೆಲವೊಮ್ಮೆ ಗೊತ್ತಿರೋದಿಲ್ಲ ಕೆಲಸಗಳು, ಈ ಥರ ಎಲ್ಲ ಬೆಂಕಿ ಹಾಕ್ತಾರೆ. ಇನ್ನು ಮುಂದೆ ಯಾವುದು ಇಂಥ ನಡೆಯೋದಿಲ್ಲ. ಅದೇ ಕೆಲಸದವ್ರಿಗೆ ಅವ್ರು ಕೇಳಬೇಕಲ್ಲ, ಅವರು ಅವ್ರಿಗೇನಂದರೆ ದೊ ಸಾಹುಕಾರಗಳೇ ಕೆಲವು ಕಡೆ ಹೇಳ್ಬಿಡ್ತಾರೆ ಬೆಂಕಿ ಹಾಕ್ಬಿಡಿ, ತೆಗೆದು ಇಡೋದು ಕಷ್ಟ ಅಂತ ಅಂದ್ಬಿಟ್ಟು. ಆದರೆ ಇವ್ರು ಇವಾಗ ನಮ್ಮ ಯಾವ ಹಂತದಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನ ನಾವು ಇಲ್ಲಿ ಅವ್ರಿಗೆ ತಿಳಿಸ್ಕೊಟ್ಟು ಮನವರಿಕೆ ಮಾಡಿದ್ದೀವಿ. ಅವ್ರು ಅದ್ರ ಪ್ರಕಾರನೇ ಇಲ್ಲಿ ನಡ್ಕೊಳ್ಳೋಕೆ ಒಂದು ತೀರ್ಮಾನ ಮಾಡಿದ್ದಾರೆ. ಹಾಗೆ ಇದು ಎರಡನೇ ಸ್ಟೆಪ್ಪು, ಮನೆ ಇರೋದು ಒಂದನೇ ಸ್ಟೆಪ್ಪು, ಇದು ಎರಡನೇ ಸ್ಟೆಪ್ಪು. ಇಲ್ಲೂ ಕೂಡ ಅಷ್ಟೇ, ಇಲ್ಲೊಂದು ಬದುವನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಈ ಬದುನಲ್ಲಿ ಯಾವ ರೀತಿ ಟ್ರೆಂಚ್ ತೆಗಿಬೇಕು ಅನ್ನೋದನ್ನ ನಾವು ಈಗ ಅದಕ್ಕಿರೋ ಮಿಷಿನ್ಗಳೆಲ್ಲ ಬರ್ತದೆ. ಈಗ ಜೆ ಸಿ ಬಿ, ಟ್ಯಾಕ್ಟ್ರಿಗಳು ಇವೆಲ್ಲ ಬಂದು ಇವಾಗ ಇಲ್ಲಿ ಕೆಲಸ ಮಾಡ್ತವೆ. ಇದು ಮೂರನೇ ಸ್ಟೇಜ್ ಸ್ಟೆಪ್ ಇದು. ಆಮೇಲೆ ಇಲ್ಲೆಲ್ಲ ಈಗ ಕಲ್ಲುಗಳನ್ನೆಲ್ಲ ಕಲ್ಲುಗಳನ್ನೆಲ್ಲ ಇಲ್ಲಿ ಈ ಥರ ಇದೆಲ್ಲ ತೆಗಿಬೇಕು. ಇದೆಲ್ಲ ತುಂಬ ಇಲ್ಲಿ ಕೆಲಸ ಇದೆ ನೋಡಿ. ಇಲ್ಲೆಲ್ಲ ಏನಾಗ್ತದೆ, ಹಳ್ಳಿಗಳ ಕಡೆ ಒಂದು ಯಾವ ಥರ ನ್ಯಾಯ ಅಂದರೆ, ಈಗ ಇಲ್ಲಿ ಬೇಲಿ ಅವ್ರದ್ದು, ಈಗ ಈ ಮಾಲೀಕರದ್ದು ಜಾಗ ಅಲ್ಲಿ ಕಲ್ಲು ಗುಂಡಾಟ ಅಲ್ಲಿ ಗಂಟೆ ಇದೆ. ಪಕ್ಕದಲ್ಲಿ ತಂತಿ ಹಾಕುವಾಗ ಎಲ್ಲ ಕಡೆನೂ ಅಷ್ಟೇ, ಎರಡು ಅಡಿ ಬಿಟ್ಟಾಕಿ ಮೂರಡಿ ಬಿಟ್ಟಾಕಿ ಇಂತೆಲ್ಲ ಇರ್ತದೆ. ಆದರೆ ಸೈಟ್ಗಳು ಮಾಡುವಾಗ ಸಿಟಿಗಳಲ್ಲಿ ಆ ಥರ ಯಾರೂ ಮಾಡಲ್ಲ, ಕಲ್ಲಿನ ಮಧ್ಯಕ್ಕೆ ಹಾಕೊಳ್ತಾರೆ. ಹಾಗೆ ಇಲ್ಲೆಲ್ಲ ಕಲ್ಲುಗಳೆಲ್ಲ ಇದೆ, ಈ ಕಲ್ಲುಗಳೆಲ್ಲ ತೆಗಿಸ್ಬೇಕು. ಇದು ಕಲ್ಲು ನಮ್ಮ ತುರುವೇಕೆರೆಯಲ್ಲಿ ತೇಜೋಮಯ ಅವ್ರ ತೋಟ ಬಿಟ್ಟ ಮೇಲೆ ಇಲ್ಲಿ ಇದು ಕಲ್ಲು. ಆದರೆ ಈ ಕಲ್ಲಿಗೂ ಆ ಕಲ್ಲಿಗೂ ತುಂಬ ವ್ಯತ್ಯಾಸ ಇದೆ. ಈಗ ಈ ಕಲ್ಲುಗಳನ್ನೆಲ್ಲ ಕ್ಲೀನ್ ಮಾಡಿಸಿ, ಭೂಮಿಯಲ್ಲಿರೋ ಕಲ್ಲನ್ನೆಲ್ಲ ಹಾಯಿಸಿ ಅದನ್ನು ಒಂದು ಹಂತ ಹಂತವಾಗಿ ನಾವು ಕಾರ್ಯರೂಪಕ್ಕೆ ಬರ್ತೀವಿ. ತುಂಬ ಕಲ್ಲನ್ನೆಲ್ಲ ತೆಗೆದು ಆ ಕಡೆ ಹೊರಗಡೆ ಅಲ್ಲಿ ಹಾಕಿದ್ದಾರೆ. ಈ ಕಲ್ಲು ನಾವು ಬೇರೆ ಯಾವುದಕ್ಕಾದ್ರೂ ಒಂದಕ್ಕೆ ಬಳಸ್ಕೊಳ್ಳೋಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಇದು ಇಲ್ಲಿ ಒಂದು ಏರಿಯನ್ನು ಹೀಗೆ ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ಸ್ಟೆಪ್ಪು. ಹಾಗೆ ಒಂದು ಹಂತ ಹಂತವಾಗಿ ಒಂದೊಂದು ಸ್ಟೆಪ್ಪಾಗಿ ಇಲ್ಲಿ ನಾಲ್ಕು ಸ್ಟೆಪ್ಗಳನ್ನ ಮಾಡಿದ್ದಾರೆ. ಈ ನಾಲ್ಕು ಸ್ಟೆಪ್ಪಲ್ಲಿ ನಾವು ಎರಡು ಸ್ಟೆಪ್ಪನ್ನು ತೆಂಗು ಮತ್ತು ಅಡಿಕೆ ಮಾಡಿಕೊಂಡು, ಮೂರನೇ ಸ್ಟೆಪ್ಪನ್ನು ಹಣ್ಣಿನ ಗಿಡಗಳು ಮಾಡಿಕೊಂಡು, ನಾಲ್ಕನೇದರಲ್ಲಿ ಇನ್ನು ಬೇರೆ ಯಾವುದಾದ್ರು ಮಿಕ್ಸಿಂಗ್ ಬೆಳೆಯನ್ನು ಮಾಡ್ಕೊಳ್ಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಈ ಥರ ಇದೆ, ಭಾಳ ವ್ಯವಸ್ಥಿತವಾಗಿದೆ ಇದು. ಇದು ನಾವು ಹೇಳುವ ಲೆಕ್ಕದಲ್ಲಿ ಕೃಷಿಯ ವಾಸ್ತು ಪ್ರಕಾರ ಇದು ನಮ್ಮ ಪೂರ್ವಕ್ಕೆ ಡೌನು, ಪಶ್ಚಿಮ ಹೈಟಲ್ಲಿರೋದ್ರಿಂದ ಇಲ್ಲಿ ಒಂದು ಹೊಸ ಮೆಥಡನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ನಿಮಗೆ ನಾವು ಇಂಡ್ವಾಳದ್ದು ತೋಟದ್ದು ಮಾಡಿದ್ವಲ್ಲ, ಅದಕ್ಕಿಂತನೂ ಇದನ್ನ ಸ್ವಲ್ಪ ಇನ್ನೂ ಸ್ಪೆಷಲ್ ಆಗಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಬಾರ್ಡ್ರ್ನಲ್ಲಿ ತೆಂಗಿನ ಗಿಡ ಹಾಕಿ ಮಧ್ಯದಲ್ಲಿ ಒಂದು ರಸ್ತೆಯನ್ನು ಬಿಟ್ಟು ಎಡಬಲ ಇದು ಸುಮಾರು ಒಂದು ಆರುನೂರು ಅಡಿ ಉದ್ದ, ಇನ್ನೂರು ಅಡಿ ಅಗಲ ಇದೆ. ಅದು ಮೇಲ್ಭಾಗದಲ್ಲಿ ಒಂದು ಇನ್ನೂರ ಐವತ್ತು ಅಡಿ ಇದೆ, ಕೆಳಭಾಗದಲ್ಲಿ ಒಂದು ಇನ್ನೂರ ಹತ್ತು ಅಡಿ ಇದೆ. ಇಲ್ಲಿಂದ ಈ ಮೂಲೆಯಿಂದ ಆ ಮೂಲೆಗೆ ಒಂದು ನಲ್ವತ್ತು ಅಡಿ ವ್ಯತ್ಯಾಸ ಇರೋದ್ರಿಂದ ನಾವು ಲೈನ್ ಸ್ಟ್ರೈಟ್ ಮಾಡ್ಕೊಳ್ಬೇಕಾದ್ರೆ ಅದನ್ನು ಒಂದು ಕಾ ನೋಡಲಿಕ್ಕೆ ಒಂದು ಚೆನ್ನಾಗಿ ಕಾಣಬೇಕು, ಮತ್ತು ಮಧ್ಯಭಾಗನೂ ಬರಬೇಕು. ಆ ರೀತಿ ನಾವು ಇಲ್ಲೊಂದು ರಸ್ತೆಯನ್ನು ನಿರ್ಮಾಣ ಮಾಡಿಕೊಂಡು ನಾವು ಇಲ್ಲಿ ಅದಕ್ಕೆ ಕೃಷಿಯನ್ನು ಮಾಡಲಿಕ್ಕೆ ಇವತ್ತಿಲ್ಲಿ ಶುರು ಮಾಡಬೇಕು ಅಂತಿದ್ದೀವಿ. ಈ ಥರ ಇದೆ ಜಮೀನು ಇವಾಗ ಈ ಸ್ಟೇಜಲ್ಲಿದೆ. ಇದಕ್ಕೆ ಮೊದಲು ಅವರು ಯಾವ್ದ್ಯಾವ್ದೋ ಗಿಡಗಳನ್ನ ಎಲ್ಲೆಲ್ಲೋ ಎದ್ದೋ ತದ್ದೋ ಹಾಕಿಟ್ಟಿದ್ರು. ಅವರು ಶ್ರೀಯುತ ಮಂಜುನಾಥ್ ಅವರು ಮತ್ತು ಅವರ ಸಹೋದರಿ ಬಂದು ನಮ್ಮನ್ನು ಅಪ್ರೋಚ್ ಮಾಡಿದ್ಮೇಲೆ ನಾವು ಇದನ್ನ ಒಂದು ಒಳ್ಳೆ ತೋಟ ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆ ಕೊಟ್ಟ ಮೇಲೆ ಅವರು ಇದನ್ನೆಲ್ಲ ಸ್ವಲ್ಪ ಇವಾಗ ಬಿಡಿಸಿದ್ದಾರೆ. ಈಗ ಇಲ್ಲಿ ಮಧ್ಯದಲ್ಲಿ ರಸ್ತೆ, ಎಡಗಡೆ ಬಲಗಡೆ ಭಾಗನ ನಾವು ಒಂದೆರಡು ಭಾಗ ಮಾಡಿಕೊಂಡು ಅಲ್ಲಿಗೆ ಡ್ರೈನೇಜ್ ಎಲ್ಲ ಹೇಗೆ ತೆಗಿಬೇಕು ಅಂತ, ಇಂಗು ನೀರು ಯಾವ ರೀತಿ ಇಂಗಬೇಕು, ಇದನ್ನೆಲ್ಲ ನಾವೊಂದು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗ ಈ ಜಮೀನು ಈ ರೂಪದಲ್ಲಿದೆ. ಇದನ್ನ ಇವಾಗ ನಿಧಾನವಾಗಿ ಎಲ್ಲ ಒಂದು ಭಾಗ ಮಾಡಿ ಕೆಲಸವನ್ನು ಇವತ್ತು ಶುರು ಮಾಡ್ತೇವೆ. ಈ ಕೆಲಸ ಶುರು ಮಾಡಾದ್ಮೇಲೆ ಇಲ್ಲಿ ಏನು ದಿನದಿಂದ ದಿನಕ್ಕೆ ಏನು ಬದಲಾವಣೆ ಅನ್ನೋದನ್ನ ನಿಮಗೆ ನಾವು ನೀವು ಮುಂದಿನ ಇದರಲ್ಲಿ ಅದನ್ನು ತಿಳಿಸ್ತೇವೆ. ನಮಸ್ತೆ.